ಎಸ್.
ಅಪ್ಗ್ರೇಡ್ ಆಗಿದ್ದಾನೆ ಸಾವಯವ ಕೃಷಿಯಲ್ಲಿ ಎಲ್ಲ ರೀತಿಯಿಂದ ಚೆನ್ನಾಗಿ ಬೆಳೀತಾ ಇದ್ದಾನೆ. ಸಾವಯವ ಕೃಷಿ ಆದ ನಂತರ ನೆಕ್ಸ್ಟ್ ಯಾವ ಕೃಷಿ ಮಾಡ್ಬೋದು ಅವನು?
ಹ್ಮ್.
ಕಮ್ ಟು ಅಗೇನ್ ಏನಾಗುತ್ತಮ್ಮ ಅಂತಂದ್ರೆ ಇಲ್ಲಿ ಅಗ್ನಿಹೋತ್ರಕ್ಕೆ ಬರಬೇಕಾಗುತ್ತೆ.
ಅಗ್ನಿಹೋತ್ರ, ಎಸ್ ಎಸ್.
ಒಬ್ಬ ರೈತ ಏನಾದರೂ ಅಗ್ನಿಹೋತ್ರ ಆಚರಣೆ ಮಾಡ್ತಾ ಬಂದಿದ್ದಾನೆ ಅಂದರೆ ತನ್ನ ಒಂದು ಹೊಲದಲ್ಲಿ ಇಲ್ಲಿ ಏನಾಗುತ್ತೆ ಮುಖ್ಯವಾಗಿ ಏನಂತಂದರೆ ಅವ್ರೇನು ಧಾನ್ಯಗಳು ಬೆಳಿಬೇಕು ಅಂದ್ಕೊಳ್ತಾರಲ್ವ, 100ಕ್ಕೆ 100% ಮೊಳಕೆ ಬರುತ್ತೆ.
ಬೆಳಿತಾರ ಅದ ಅಗ್ನಿಹೋತ್ರದ ಮಹತ್ವ ಅಷ್ಟಿದೆ ಗುರುಜಿ, ಅಷ್ಟು ಮಹತ್ವ ಇದೆ.
ಮಹತ್ವ ಅಷ್ಟಿದೆ ಅಮ್ಮ. ಇದರಿಂದ ಇನ್ನೊಂದು ಹೇಳ್ತೀನಿ, ಕೆಲವೊಬ್ಬರು ರೈತರು ಏನು ಮಾಡ್ತಾಯಿದ್ರು, ಈ ಮೊದಲೆಲ್ಲ ಒಂದು ಏನು ಪದ್ಧತಿ ಇತ್ತು ಅಂತಂದರೆ ತಮ್ಮ ಹೊಲನೆಲ್ಲ ಕ್ಲೀನ್ ಮಾಡಿಬಿಟ್ಟು ಕ್ಲೀನ್ ಮಾಡಿ ಬಂದಂಥ ಕಸಗಳನ್ನೆಲ್ಲ ಬೆಂಕಿ ಹಾಕ್ತಾಯಿದ್ರು. ಅಂದ್ರೆ ಏನು, ಹೊಗೆ ಆಡಿಸ್ತಾ ಇದೀವಿ ಅಂತ ಇದು ಮಾಡ್ತಾ ಒಂದೊಂದು ಭಾಷೆಯಲ್ಲಿ ಒಂದೊಂದು ಪ್ರಾಂತದಲ್ಲಿ ಒಂದೊಂದು ಇದು ಹೇಳ್ತಾಯಿದ್ರು.
ಹೌದು ಹೌದು ಹೌದು, ಹೊಗೆ ಆಡಿಸ್ತಿದ್ರು. ಹೌದು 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 ಹೌದು.
ಬಟ್ ಆ ಒಂದು ಹೊಗೆ ಆಡಿಸೋದ್ರಿಂದ ವರ್ಷದಲ್ಲಿ ಯಥೇಚ್ಛವಾಗಿ ಬೆಳೆ ಬರ್ತಿತ್ತು.
ಹಾ, ಸೈಂಟಿಫಿಕ್ ರೀಸನ್ ಆಯ್ತು ಆಯ್ತು.
ಈ ಥರ ಒಂದು ಸೈಂಟಿಫಿಕ್
ಅದು ಕಸ ಕ್ಲೀನ್ ಮಾಡ್ದಂಗೂ ಆಯ್ತು, ಅದಕ್ಕೆ ಬೆಂಕಿ ಹಚ್ಚಿದ ಅದೇ ಒಂದು ಸೈಂಟಿಫಿಕ್ ರೀಸನ್ ಬಂತಿಲ್ಲ.
ಅದ್ರ ಹಿಂದೆ ಒಂದು ವೈಜ್ಞಾನಿಕ ಅವರಲ್ಲಿ ಬೆಳೆನೂ ಚೆನ್ನಾಗಿ ಬಂತು. ಎಸ್, ಇಲ್ಲಿ ಮುಖ್ಯವಾಗಿ ಪ್ರತಿಯೊಬ್ಬ ರೈತರಿಗೆ ಒಂದು ಹೇಳಲಿಕ್ಕೆ ಬಯಸ್ತೀನಿ ಏನಂತಂದರೆ, ಇವತ್ತಿನ ಒಂದು ಜೀವನ ಯಾವ ಥರ ಬಂದಿದೆ ಅಂದರೆ ರೈತನ ಜೀವನ ಬೀದಿ ಬಂದಿದೆ.
ಓಕೆ,
ಅದಕ್ಕೆ ಮುಖ್ಯ ಕಾರಣ ಏನಂತಂದರೆ, ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಬಿತ್ತನೆ ಮಾಡಿದಂಥ ಒಂದು ಇವನ್ನೆಲ್ಲ ಫಸಲನ್ನ ಕಣ ಅಂತ ಮಾಡ್ತಾಯಿದ್ರಮ್ಮ.
ನಿಜ. ಹೌದು ಗುರುಜಿ,
ಅದನ್ನೆಲ್ಲ ಮಾಡೋದು ಬಿಟ್ಬಿಟ್ಟು ಇವತ್ತೇನಿದ್ರೆ ಎಲ್ಲರೂ ರೋಡಿಗೆ ಹಾಕ್ತಾಯಿದ್ದಾರೆ.
ಹೌದು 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 ಹೌದು.
ಜೋಳ ಆಗಲಿ ಬೇರೆ ಬೇರೆ ಧಾನ್ಯಗಳನ್ನೆಲ್ಲ ರೋಡಿಗೆ ಹಾಕ್ತಾಯಿದ್ದಾರೆ. ಇವತ್ತಿನ ರೈತನ ಜೀವನ ಎಲ್ಲಿ ಬಂದಿದೆ ಹೇಳಿ? ಬೀದಿಗೆ ಬಂದಿದೆ.
ವಿಧಿಗೆ ಬಂದಿದೆ ಗುರುಜಿ.
ಬಟ್ ಆ ತಪ್ಪು ಮಾಡಬೇಡಿ. ನಿಮಗೆ ಎಷ್ಟೇ ಕಷ್ಟ ಆದರೂ ಏನೇ ಆದ್ರೂ ಈ ಕಣ ಒಂದು ಪದ್ಧತಿ ಏನಿತ್ತಲ್ಲ, ಆ ಒಂದು ಪದ್ಧತಿ ಮಾಡೋದ್ರಿಂದನೂ ತುಂಬ ಮುಖ್ಯ ಇವತ್ತು.
ಅದೇ ಅದ ಮಾಡಬೇಕು ಹೌದು, ಅದೇನ್ ಮೊದ್ಲಿಂದ ನಡ್ಸ್ಕೊಂಡ್ ಬಂದಿರ್ತೈತಲ್ಲ ರೂಢಿಯಾಗಿ ಆ ಪದ್ಧತಿ ಮಾಡ್ಕೊಂತ ಹೋಗ್ತಿರ್ಬೇಕು ಜನ.
ಹೌದಮ್ಮ, ಆ ಒಂದು ನೋಡಿ, ರಾಶಿ ಮಾಡ್ತಾಯಿದ್ರು, ರಾಶಿ ಮಾಡಿದ ತಕ್ಷಣ ಪೂಜೆ ಮಾಡ್ತಾಯಿದ್ರು.
ಹೌದು, ಪೂಜೆ ಮಾಡ್ತಿದ್ರು. ಹೌದು ಹೌದು,
ಪೂಜೆ ಮಾಡಿದ ನಂತರ ಏನಂತಂದರೆ ಮೊದಲು ಊರಿನವರಿಗೆ ಬಡವರಿಗೆಲ್ಲ ಅದನ್ನು ಹಂಚ್ತಾ ಇದ್ರು, ಹಂಚ್ತಿದ್ರು.
ಹೌದು, ಹಂಚ್ತಿದ್ರು ಹಂಚ್ತಿದ್ರು, ಹೌದು.
ಅದಾದ ನಂತರ ಮಾರ್ಕೆಟಿಗೆ ತಗೊಂಡು ಹೋಗ್ತಾಯಿದ್ರು.
ಮಾರ್ಕೆಟಿಗೆ ಹೋಗ್ತಿದ್ರು, ಹೌದು.
ಒಳ್ಳೆ ರೇಟ್ ಸಿಗ್ತಾ ಇತ್ತು, ನೆಮ್ಮದಿಯಾಗಿ ಅದನ್ನ ದುಡಿಮೆ ಮಾಡ್ಕೊಂಡು ಬರ್ತಾ ಇದ್ದೆ, ನೆಮ್ಮದಿಯಾಗಿ ಇರ್ತಾ ಇತ್ತು, ದೊಡ್ಡ ಕುಟುಂಬ ಇರ್ತಾ ಇತ್ತು.
ರೇಟ್ ಸಿಕ್ತು, ಹೌದು. ಮಾಡ್ಕೊಂಡು ಜೀವನ ಸಾಕ್ತ, ಹೌದು, ನೆಮ್ಮದಿಯಾಗಿರ್. ಈಗ ಏನಿಲ್ಲ, ಮಿಷಿನ್
ಬಟ್ ಇವತ್ತೇನಾಗಿದೆ, ಮಿಷಿನ್ ಬಂದಿದ್ದಾವೆ, ಪಟ ಪಟ ಹಾಕೊಂತಾರೆ, ಒಂದು ಅರ್ಧ ಗಂಟೆಯಲ್ಲಿ ಅಲ್ಲೇ ಅವ್ರ ಮಾರಾಟಕ್ಕೆ ಹೋಗ್ಬಿಡುತ್ತೆ, ಏನೋ ಒಂದು 10 ನಿಮಿಷದಲ್ಲಿ.
ಮಾರಾಟಕ್ಕೆ ಹೋಗ್ಬಿಡ್ತಾರ. ಅದೇ ಆದ್ರೆ ರೈತರು ಏನಾಗ್ತಿದೆ ಗುರುಜಿ, ಅವರು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಬಹಳ ಕಮ್ಮಿ ರೇಟಲ್ಲಿ ಮಾರ್ತಿದ್ದಾರೆ. ಆ ವ್ಯಾಪಾರಸ್ಥರು ಅದ್ರದ್ದು ಫುಲ್.
ಇಲ್ಲಿ ಅದೇ ನಮ್ಮ ಇಲ್ಲಿ ಈಗ ಮಧ್ಯವರ್ತಿಗಳಿಗೆ ಆದಾಯ ಜಾಸ್ತಿ, ರೈತನಿಗೆ ಏನಂತಂದರೆ ಅದಕ್ಕೋಸ್ಕರ ಒಂದು ಗಾದೆ ಮಾತಿದೆ, ವ್ಯವಸಾಯ ಮನೆ ಮಂದಿ ಎಲ್ಲ ಸಹಾಯ ಅಂತಾರೆ.
ಹೌದು ಹೌದು. ಹ್ಮ್. ಹೌದು ಹೌದು ಹೌದು.
ಇದನ್ನು ತುಂಬ ಜನ ಇದು ಮಾಡ್ಕೊಳ್ತಾ ಇರ್ತಾರೆ, ಅದಕ್ಕೋಸ್ಕರನೇ.
ಗುರುಜಿ, ಒಂದು ಕರೆ ಬರ್ತಾ ಇದೆ.
ಖಂಡಿತವಾಗ್ಲು. ಹಲೋ ಹಲೋ,
ಹಲೋ ಸರ್, ನಮಸ್ತೆ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಹ್ಞೂ ಸರ್, ಚೆನ್ನಾಗಿದ್ದೀನಿ ಸರ್.
TV ವಾಲ್ಯೂಮ್ನ ಮ್ಯೂಟ್ ಮಾಡಿಬಿಡಿ ಸರ್ ದಯವಿಟ್ಟು.
ಹಾಂ, ಸರಿ ಸರ್, ಮಾಡಿದ್ದೀನಿ ಸರ್. ಹಲೋ
ಸರ್ ಹೇಳಿ.
ಸರ್, ನಮಸ್ತೆ.
ನಮಸ್ಕಾರ, ತಮ್ಮ ಹೆಸರು?
ಓಕೆ, ಮಲ್ಲನ್ ಗೌಡ್ರು ಅಂತ ಶಿವಮೊಗ್ಗದಿಂದ.
ಮಲ್ಲನ ಗೌಡ್ರು. ಗೌಡ್ರು ಹೇಳ್ರಿ ಗೌಡ್ರೆ, ಶಿವಮೊಗ್ಗದಿಂದ.
ಶಿವಮೊಗ್ಗದಿಂದ ಮತ್ತೆ.
ಓಕೆ, ಹೇಗಿದ್ದೀರಾ ಗೌಡ್ರೆ?
ಚೆನ್ನಾಗಿದ್ದೇನೆ ಸ್ವಾಮೀಜಿ.
ಓಕೆ, ಮಲೆನಾಡು ಕಡೆಯವ್ರು ನೀವು. ಬಿಸಿಲು ಹೆಂಗಿದೆ ನಿಮ್ಮ ಕಡೆ?
ಬಿಸಿಲು ಜೋರಿದೆ ಸರ್ ಗುರುಜಿ.
ನೀವೇ ಜೋರಿದ್ದೀರ ಅಂತಂದ್ರೆ ಹೆಂಗ್ರಿ? ಶಿವಮೊಗ್ಗದರ ತಂಪಾಗಿರ್ಬೇಕು. ಹಾಂ, ಕುವೆಂಪುನಂತ ಅಂತಿಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೊಟ್ಟಂಥ ಜಿಲ್ಲಾ ಅದು.
ಆದರೂ ಆದರೂ ಭಾರಿ ಜೋರಿದೆ ಗುರುಜಿ ಈ ಸಲ.
<laughs> ಈ ಸರಿ ತುಂಬ ಜೋರಿದೆ ಬಿಡಿ, ಖಂಡಿತವಾಗ್ಲು.
ಹಾಂ, ಮಳೆನೂ ಕಡಿಮೆ ಇಲ್ಲ ಗುರುಜಿ.
ಎಲ್ಲ ಮಳೆನೂ ಕಡಿಮೆ, ಎಲ್ಲ ಇದು ಕಡಿಮೆ. ಗೌಡ್ರೆ ಹೇಳಿ ಗೌಡ್ರೆ, ತಮ್ಮ ಪ್ರಶ್ನೆ.
ಹೌದು ಗುರು. ನನ್ನ ಪ್ರಶ್ನೆ, ನನ್ನ ಮಗನಿಗೊಂದು ಮದುವೆ ಮಾಡ್ಲಿಕ್ಕೆ ತುಂಬ ಒದ್ದಾಡ್ತಾ ಇದ್ದೀವಿ, ಏನು ಮಾಡ್ಕೊ ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ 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 ಗೌಡ್ರೆ, ನಿಮ್ಮದು ಪ್ರಾಪರ್ ಶಿವಮೊಗ್ಗನ ಹಳ್ಳಿನ ಸುತ್ತಮುತ್ತ?
ಪ್ರಾಪರು ಸೊರಬ ತಾಲೂಕು ಸೂರ್ಣಿಗಿ ಗ್ರಾಮ.
ಸೂರ್ಣಗಿರಿ ಗ್ರಾಮ, ಓಕೆ.
ಬಟ್ ನಾವಿರೋದು ಈಗ ಶಿವಮೊಗ್ಗದಲ್ಲೇ, ಸಿಟಿಯಲ್ಲೇ ಇದ್ದೇವೆ. ಒಂದು ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದೆ.
ಶಿವಮೊಗ್ಗ ಸಿಟಿಯಲ್ಲ. ಓಕೆ, ನಿಮ್ಮ ಮಗ ಏನು ಮಾಡ್ತಾರೆ ಗೌಡ್ರೆ? ತಮ್ಮ ಮಗ
ಮಗ BE ಮಾಡ್ಕೊಂಡು ಇಂಜಿನಿಯರ್ ಆಗಿ ದುಬೈಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಅವ್ರ ಹೆಸರು?
ನವೀನ್ ಕುಮಾರ್ ಅಂತ. ಆರಿದ್ರ ನಕ್ಷತ್ರ, ಮಿಥುನ ರಾಶಿ.
ಆರಿದ್ರ ನಕ್ಷತ್ರ.